ಹಲೋ, ಎಲ್ಲರಿಗೂ ನಮಸ್ಕಾರ. All India One Man School Orchestra ಮಂಗಳೂರಿವರು ನಮ್ಮ ಶಾಂತಿನಿಕೇತನ ಪ್ರೌಢಶಾಲೆಯಲ್ಲಿ ಈ ದಿನ ಪಾಠಕ್ಕೆ ಸಂಬಂಧಪಟ್ಟಂತೆ, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಶೈಕ್ಷಣಿಕವಾಗಿ ಮಕ್ಕಳು ಸಂಗೀತದ ಮೂಲಕ, ಸಿನಿಮಾ ಹಾಡುಗಳ ಮೂಲಕ ಹೇಗೆ ಪದ್ಯಗಳನ್ನು ಕಲಿಬೇಕು ಅಂತಕ್ಕಂಥದ್ದು, ಅವುಗಳನ್ನು ಹಾಡುವುದರ ಮೂಲಕ ಮಕ್ಕಳನ್ನು ರಂಜಿಸಿದರು. ಹಾಗೇನೆ ಮಕ್ಕಳು ಕೂಡ ಆಸಕ್ತಿಯಿಂದ ಬೇರೆ ಕಡೆ ಗಮನ ಕೊಡದೆ ಎಲ್ಲರೂ ಕೂಡ ಟೈಮಿನ ಕಡೆ, ವಾಚನ ಕಡೆ ಯಾರು ಕೂಡ ನೋಡ್ದೇನೆ ಆ ಒಂದು ಕಾರ್ಯಕ್ರಮವನ್ನ ಮಗ್ಧ ಮುಗ್ಧರಾಗಿ, ಮಂತ್ರಮುಗ್ಧರಾಗಿ ಅದನ್ನ ವೀಕ್ಷಣೆ ಮಾಡ್ತಿದ್ರು, ಕೇಳ್ತಾ ಇದ್ರು. ಹಾಗೇನೆ ಆ ಹಾಡಿನ ಮಧ್ಯದಲ್ಲಿ ಮ್ಯಾಜಿಕ್ ಅನ್ನ ತೋರಿಸೋದ್ರ ಮೂಲಕ ಮಕ್ಕಳ ಮನಸ್ಸನ್ನ ಹಿಡಿದಿಟ್ಕೊಂಡಿದ್ರು. ಇಂತಹ ಕಾರ್ಯಕ್ರಮಗಳು ಎಲ್ಲ ಕಡೆ ಕೂಡ ನಡೆದರೆ ಮಕ್ಕಳ ಆಸಕ್ತಿಯನ್ನ ಹೆಚ್ಚಿಸ್ಬೋದು. ಹಾಗೇನೆ ಅವರು ಕೂಡ ಓದಿನ ಕಡೆಗೆ ಹೆಚ್ಚಿನ ಗಮನವನ್ನ ಹರಿಸ್ಬೋದು ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಈ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ನೀಡಿದ್ದು ತುಂಬಾ ಚೆನ್ನಾಗಿತ್ತು. ಈ ಕಾರ್ಯಕ್ರಮವನ್ನ ಎಲ್ಲ ಕಡೆ ಕೂಡ, ಎಲ್ಲ ಸ್ಕೂಲಲ್ಲಿ ಕೂಡ ಆಯೋಜನೆ ಮಾಡಿದ್ರೆ ಇನ್ನೂ ಒಂದು ಉತ್ತಮ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.